ದಿನಾಂಕ 30 ಸೆಪ್ಟೆಂಬರ್ 2025, ಸ್ಥಳ ಗಂಗಾವತಿ. ಮಹಬೂಬನಗರದಲ್ಲಿ ಬಾಲಕ ಕಾಲುವೆಗೆ ಬಿದ್ದು ಸಾವನ್ನಪ್ಪಿದ ದುರಂತ ಪೌರಾಡಳಿತದ ನಿರ್ಲಕ್ಷ್ಯವೇ ಕಾರಣ: ಎಸ್ಡಿಪಿಐ. ಮೆಹಬೂಬ್ನಗರದಲ್ಲಿ 27 ಸೆಪ್ಟೆಂಬರ್ 2025ರಂದು ನಡೆದ ದುಃಖಕರ ಘಟನೆಗೆ ಸಂಬಂಧಿಸಿದಂತೆ ಗಂಗಾವತಿ ವಿಧಾನಸಭಾ ಸಮಿತಿಯ Social Democratic Party of India ಗಂಭೀರ ಆಕ್ರೋಶ ವ್ಯಕ್ತಪಡಿಸುತ್ತದೆ. ಕೇವಲ 4 ವರ್ಷದ ಬಾಲಕನು ಕಾಲುವೆಗೆ ಬಿದ್ದು ಮೃತಪಟ್ಟಿದ್ದು, ಸೂಕ್ತವಾದ ಕಂಬಿ ಬೇಲಿ ಅಳವಡಿಸದಿರುವುದು ಹಾಗೂ ಸಂಬಂಧಿತ ಇಲಾಖೆಗಳ ನಿರ್ಲಕ್ಷ್ಯವೇ ಈ ದುರಂತಕ್ಕೆ ಕಾರಣವಾಗಿದೆ ಎಂದು ಸಮಿತಿ ಆರೋಪಿಸಿದೆ. ಕೆಲವು ತಿಂಗಳ ಹಿಂದೆ ಸ್ವಚ್ಛತಾ ಕಾರ್ಯಕ್ಕಾಗಿ ಕಂಬಿ ಬೇಲಿ ತೆಗೆದುಹಾಕಲಾಗಿತ್ತು. ಆದರೆ ಇದನ್ನು ಮರು ಅಳವಡಿಸದಿರುವುದು ಸಾರ್ವಜನಿಕ ಸುರಕ್ಷತೆಯತ್ತ ಗಂಭೀರ ನಿರ್ಲಕ್ಷ್ಯ ತೋರಿಸುತ್ತದೆ. ಇದರ ಪರಿಣಾಮವಾಗಿ ಮುಗ್ಧ ಬಾಲಕ ತನ್ನ ಪ್ರಾಣ ಕಳೆದುಕೊಂಡಿದ್ದಾನೆ. ಈ ಕುರಿತು ಎಸ್ಡಿಪಿಐ ಗಂಗಾವತಿ ವಿಧಾನಸಭಾ ಸಮಿತಿಯು ಕೆಳಗಿನ ಬೇಡಿಕೆಗಳನ್ನು ತಾಲೂಕು ದಂಡಾಧಿಕಾರಿಯವರ ಮೂಲಕ ಜಿಲ್ಲಾಧಿಕಾರಿಗಳ ಮುಂದಿರಿಸಿದೆ. ಪೌರಾಡಳಿತ ಮತ್ತು ಸಂಬಂಧಿತ ಅಧಿಕಾರಿಗಳ ವಿರುದ್ಧ ಸಂಪೂರ್ಣ ತನಿಖೆ ನಡೆಸಬೇಕು. ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಕಠಿಣ ಶಿಸ್ತು ಕ್ರಮ ಕೈಗೊಳ್ಳಬೇಕು. ತಕ್ಷಣವೇ ಕಾಲುವೆ ಸುತ್ತ ಕಂಬಿ ಬೇಲಿ ಅಳವಡಿಸಬೇಕು. ಮೃತ ಬಾಲಕನ ಕುಟುಂಬಕ್ಕೆ ಕನಿಷ್ಠ 25 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ದುರಂತ ಸಂಭವಿಸಿದ ಸೇತುವೆಯನ್ನ ವೈಜ್ಞಾನಿಕ ಹಾಗೂ ಸುರಕ್ಷಿತ ರೀತಿಯಲ್ಲಿ ಮರು ನಿರ್ಮಿಸಬೇಕು. ಈ ಘಟನೆ ಸಾರ್ವಜನಿಕರ ಜೀವ ಸುರಕ್ಷತೆಗಾಗಿ ಹೆಚ್ಚಿನ ಹೊಣೆಗಾರಿಕೆ ಮತ್ತು ಮುನ್ನೆಚ್ಚರಿಕಾ ಕ್ರಮಗಳ ತುರ್ತು ಅಗತ್ಯತೆಯನ್ನು ತೋರಿಸಿದೆ. ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಎಸ್ಡಿಪಿಐ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಸಮಿತಿ ಒತ್ತಾಯಿಸುತ್ತದೆ.
ಇಲ್ಲ, ಇಲ್ಲಿ ಅಧಿಕಾರಿಗಳು ಕೂಡ ಬಂದಿಲ್ಲ ಸರ್, ಯಾರು ಕೂಡ. ಅಲ್ಲ ಸರ್, ಆಗಿ 4 ದಿನ ಆಗಿದೆ ಸರ್, ಇನ್ನೋರಿಗೆ ಬಾಡಿ ಸಿಗ್ತಾ ಇಲ್ಲ. ಆಗಿ 4 ದಿನ ಆಗಿದೆ ಸರ್, ಯಾರು ಕೂಡ ಡಿಪಾರ್ಟ್ಮೆಂಟ್ ಅವರು ಕೂಡ
ಯಾರು ಅಧಿಕಾರಿಗಳು ಬಂದಿಲ್ಲ ಅಂತ ಹೆಂಗ್ ಹೇಳ್ತೇನೆ ನೀನು?
ಸರ್.
ಸರ್, ಬಂದಿಲ್ಲ ಸರ್, ಅಧಿಕಾರಿಗಳು ಯಾರು ಬಂದಿಲ್ಲ ಸರ್, ಬಂದಿಲ್ಲ ಸರ್, ಯಾರು ಬಂದಿಲ್ಲ. ನೀವು ಇಲ್ಲಿಂದ ಬಂದಿದ್ದೀರಾ ಸರ್?
ನಿಮ್ ಬೇಜವಾಬ್ದಾರಿತನದಿಂದಲೇ ಇದಾಗಿದ್ದೆ. ಇಲ್ಲಿ ನಗರಸಭೆ ಇಲ್ಲಿ ಕೇಳ್ರಿ ಸರ್, ಇಲ್ಲ ಸರ್, ತಡ್ರಿ ಸರ್, ಅಲ್ಲ ಸರ್, ನೋವಾಗ್ತಾ ಇದೆ ತಡ್ರಿ ಸರ್, ಹೇಳ್ತೀನಿ ನಾನು. ಇಲ್ಲಿ ಮಾತಾಡಕ್ ಬಿಡ್ರಿ. ಏ, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ, ನಾನು ಒಬ್ಬನೇ ಮಾತಾಡಂಗಿಲ್ಲ, ಒಬ್ರು ಮಾತಾಡ್ರಿ. ಇಲ್ಲಿ ಏನಂದ್ರೆ ಇಲ್ಲಿ ನಗರ ಇಲ್ಲಿ ಹೆಂಗಾಗಿದೆ ಅಂದ್ರೆ ಸರ್, ಇಲ್ಲಿರುವ ನಗರಸಭೆ ಕೌನ್ಸಿಲರ್ ಆಗಿರ್ಲಿ, ಇಲ್ಲಿ ಈ ಏರಿಯಾದು ಇಲ್ಲಿ ನೋಡ್ರಿ ಯಾವ ರೀತಿ ಇದೆ, ಇಲ್ಲ ಒಂದು ಯಾವ ರೀತಿ ಅಭಿವೃದ್ಧಿ ಇಲ್ಲ, ಏನಿಲ್ಲ. ಈ ಬೇಲಿಗಳು ಯಾವ ರೀತಿ ಆಗಿದೆ ಅಂತ ಹೇಳಿ ನಿಮ್ ನೋಡ್ತಾ ಇರ್ಬೋದು ಇಲ್ಲಿ ಕಣ್ಮುಂದೆ. 3-4 ದಿನ ಆಯ್ತು ಸರ್, ಇನ್ನೂವರೆಗೆ ಬಾಡಿ ಸಿಗ್ತಾ ಇಲ್ಲ. ಎಂತೆಂತೋ ಏನೋ ಆದ್ರೆ ಹುಡುಕ್ತಾರೆ ಸರ್. ಇಲ್ಲಿ ಏನು ದೊಡ್ಡದು ಇದೇನಿಲ್ಲ. ಹೌದು, ಹುಡುಗ ಬಿದ್ದಿದ್ದಾನೆ, ಇದಾಗಿ ಹೋಗಿದೆ ಅಂದ್ರೆ ಅದೊಂದು ಮಾತು ಬೇರೆ. ಇಲ್ಲೆಲ್ಲ ಎಲ್ಲಾದ್ರೂ ಸಿಕ್ಕಾಕಿರ್ಬೋದು, ಎಲ್ಲ ಹುಡುಕಿದ್ರೆ ಸಿಗ್ತಾರೆ ಸರ್. ಇಲ್ಲಿ ಯಾವ್ದು 4 ದಿನದಿಂದ ಮಾಡ್ತಾ ಇದ್ದಾರೆ, ಇಲ್ಲ ಅಂತೇಳಿ ಹೇಳ್ತಾ ಇಲ್ಲ. ಅದು ಅಷ್ಟು ಸೀರಿಯಸ್ ಆಗಿ ತಗೊಂಡು ಏನು ಮಾಡ್ತಾ ಇಲ್ಲ ಸರ್. ಇಲ್ಲಿ ಆಗಿದ್ದು ಏನಂತ ಹೇಳಿದ್ರೆ, ಇಲ್ಲಿ ಮುನ್ಸಿಪಾಲ್ಟಿ ಕೌನ್ಸಿಲರ್ ಯಾರು ಇದ್ದಾರೆ ಅವರು ಕೂಡ ಇದಕ್ಕೆ ಜವಾಬ್ದಾರಿ, ಇಲ್ಲಿ ಮತ್ತೆ ಪೌರಾಯುಕ್ತರು ಕೂಡ ಜವಾಬ್ದಾರಿ ಸರ್. ಇಲ್ಲಿ ಆಗಿದ್ದಕ್ಕೆ ಘಟನೆಗೆ ಕಾರಣ 4 ದಿನ ಆಗಿದೆ ಸರ್. 4 ದಿನ ಆದ್ಮೇಲೆ ಇಲ್ಲಿ ವಿಸಿಟ್ ಕೊಡ್ತಾ ಇರೋದು.
ಸರ್, ಒಂದ್ ಸೆಕೆಂಡ್.
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ಆಯ್ತು, ನಿಂದು ಹೇಳಿ ಅಲ್ಲಪ್ಪ, ಆಯ್ತು, ಮುಗೀತು. ಆಯ್ತು, ನೀನ್ ಹೇಳಿ ಅಲ್ಲ, ನಿಂದು ಹೇಳಿ ಅಲ್ಲ, ಆಯ್ತು ಸುಮ್ಮನೆ.